ಅಯ್ಯೋ, ಇದನ್ನೆಲ್ಲ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಹುಚ್ಚಿ ಅಂತ ನಮ್ಮನೇಲಿ ಅಂತಾರೆ, ನೀವು ಅಂದ್ಕೊಬೋದು ಹುಚ್ಚಿ ಅಂದ್ಬಿಟ್ಟು. ಅಯ್ಯೋ, thank you so much. Hi, hello, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಒಂದು ವಿಶೇಷವಾಗಿ ನಿಮಗೆ ತೋರಿಸ್ಬೇಕು. 24 ವರ್ಷ ಆದಮೇಲೆ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂದರೆ, ಈಗ ತೋರಿಸ್ತೀನಿ ನೋಡಿ. ಏನಿಲ್ಲ ಅಂದರೂ 24 ವರ್ಷಗಳ ನಂತರ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಯಾಕೆಂದರೆ ಹಟ್ಟದ ಮೇಲೆ ಇಡಬೇಕು ಅಂದರೆ ನೋಡೋಣ, ಕೆಲವು ಐಟಮ್ಸ್ ಏನಾರು ಇದ್ದರೆ ನನಗೆ ಯೂಸ್ ಆಗೋಂಥದ್ದಿದ್ದರೆ ಎತ್ಕೊಳ್ಳೋಣ ಅಂತ. ಓಪನ್ ನೋಡಿ, ಇಷ್ಟೈತೆ. ಯಾವುದು ಅಂತ ನೋಡಿಕೊಂಡು ಎತ್ಕೊತೀನಿ, ಓಕೆನಾ? ಮತ್ತು ಇದಕ್ಕೆ ದಾರ ಕಟ್ಟಿಬಿಟ್ಟಿದ್ದೀನಿ. ನೋಡಿ ಹೆಂಗೆ ಪ್ಯಾಕ್ ಮಾಡಿದ್ದೀನಿ. 24 ವರ್ಷ ಆಗಿದೆ ಇದನ್ನು ನಾನು ಓಪನ್ ಮಾಡಿ. ಏನಿದೆ ಅಂತ ಗೊತ್ತಾ? ಎಲ್ಲ ಪೇಪರ್ ಹಾಕಿ ಪೇಪರ್ ಹಾಕಿ ಪೇಪರ್ ಹಾಕಿ ಮಡಗಿದ್ದೀನಿ. ಅಪ್ಪ, ಕ್ಯಾಮ್ರಾ ಹಿಡಿಯೋರು ಇದ್ದಿದ್ರೆ, ಮೊಬೈಲ್ ಹಿಡಿಯೋರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ನೋಡಿ. ಎಷ್ಟು ನೋಡಿ, ಎಲ್ಲ ಉಂಡೆ ಉಂಡೆ ಥರ ಇಟ್ಟು, ಯಾಕೆಂದರೆ ಒಡಿಬಾರ್ದು ಅನ್ನೋ ಕಾರಣಕ್ಕೆ ಹಿಂಗಿಟ್ಟಿದ್ದೀನಿ ನೋಡಿ. ಹೆಂಗೆಲ್ಲ ಹೆಂಗಿದೆ ನೋಡಿ ಪ್ಲೇಟು ನೋಡಿ. ಈಗ ಗೊತ್ತಾಯಿತು ಅನಿಸುತ್ತೆ ಮೋಸ್ಟ್ಲಿ. ಇದೊಂದು ಮಾತ್ರ ಬಿಟ್ಬಿಟ್ಟಿದ್ದೀನಿ, ಎಲ್ಲೋ ಪೇಪರ್ ಇದಾಗಿದೆ ಅನಿಸುತ್ತೆ. ಈಗ ಏನೇನಿದೆ ಏನೇನಿಲ್ಲ ಎಲ್ಲ ಚೆಕ್ ಮಾಡಬೇಕು, ಚೆಕ್ ಮಾಡ್ತೀನಿ ನೋಡಿ. ಒಂದನ್ನು ತೆಗೆದೆ, ಇದನ್ನು ಮೇಯ್ನು ತೆಗಿಬೇಕಾಗಿತ್ತು, ಇದು ಬೇಕಿತ್ತು. ವಾಸ್ತು ಗಿಡನೋ ಇಲ್ಲ ಮನಿ ಪ್ಲ್ಯಾಂಟೋ, ಅದಕ್ಕೊಂದು ವಿಡಿಯೋ ಹಾಕಿರ್ತೀನಿ. ಅದನ್ನು ಇಡೋಣ ಅಂತ ಇದನ್ನು ಓಪನ್ ಮಾಡೋಣ, ಇಡೋಣ ಅಂತ ಓಪನ್ ಮಾಡಿದ್ದೀನಿ. ಇದರಲ್ಲಿ ನೋಡಿ ಎಲ್ಲ ಹಿಂಗೆ ಕಟ್ಟಿದ್ದೀನಿ ನೋಡಿ.
ಹಾಲು ಹಾಕ್ಕೊಳ್ಳೋದಲ್ವ ಇದೇನಿದೆ, ತುಂಬ ನಮ್ಮ ಮನೆಯವ್ರಿಗೆ ಈ ಥರ ಕಪ್ಗಳಂದರೆ ತುಂಬ ಇಷ್ಟ, ತುಂಬ ಕಲೆಕ್ಟ್ ಮಾಡ್ತಾರೆ ಈ ಥರ. ಎಷ್ಟೈತೆ ಗೊತ್ತಾ ನೋಡಿ, ನೋಡಿ ಎಷ್ಟು ಸೆಟ್ಟಿದೆ. ಆವಾಗ ಅದು ದೊಡ್ಡದಾಗಿ ಕಾಣಿಸೋದು, ಈಗ ಅನಿಸ್ತೈತೆ ಚಿಕ್ಕದಾಗಿ ಕಾಣಿಸ್ತಾ ಇದೆ ನನಗೆ. ನೋಡಿ, ಇದೊಂಥರ ಕಪ್ಪು, ಇದು ಕಪ್ಪಂತೀನಿ, Saucer. ಇದೇನು ನೋಡಿ, ಇದಕ್ಕೆ ಜೋಡಿ, ಈ ಜೋಡಿ ಕಪ್ಪು, ಇದಕ್ಕೆ ಜೋಡಿ ಕಪ್ಪು, ಇದಕ್ಕೆ ಕಪ್ಪು ತೆಗೆದು ತೋರಿಸ್ತೀನಿ ರೀ. 24 ವರ್ಷ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ ನಾನು. ಅದೇ ಈ ಥರ ಕಪ್ಪು. ಇದು ಯಾವುದು ಸೇಮ್. ನೋಡಿ ಹೆಂಗೆ ಕಟ್ಟಿದ್ದೀನಿ, ಯಾವುದೂ ಓಪನ್ ಮಾಡೋಕ್ಕೆ ಹೋಗಲ್ಲ, ನಿಮ್ಗೆ ತೋರಿಸೋಣ ಅನ್ನೋ ಸಲುವಾಗಿ. ನೋಡಿ ಎಲ್ಲ ಒಂದು ಇದು ಕಟ್ಟು. ಇದ್ರ ಜೋಡಿ. ಇದು ನನ್ನ ಫೇವ್ರೆಟ್ ಕಲರು, ನಂಗೆ ತುಂಬ ಇಷ್ಟ ಈ ಕಪ್ಪು. ನೋಡಿ ಇದ್ರದ್ದು ಜೋಡಿ. ನೋಡಿ ಇದೊಂದು ಜೋಡಿ, ಇದು ತುಂಬ ಭಾರವಾಗಿದೆ. ಇದೊಂದು ಕಪ್ಪು, ಇದೊಂದು ಕಪ್ಪು. ಯಾವ್ದು ಚೆನ್ನಾಗಿದೆ ಇದೆರಡರಲ್ಲಿ ಯಾವ್ದು ಚೆನ್ನಾಗಿದೆ? ಇದು ಮತ್ತು ಇದು. ಸುಮ್ಮನೆ ಪಾತ್ರೆ ತೊಳಿಬೇಕಾದ್ರೆ ಒಡೆದೋಗುತ್ತೆ ಅನ್ನೋ ಸಲುವಾಗಿ ನಾನು ಓಪನೇ ಮಾಡಿಲ್ಲ, ಬಳಸೂ ಇಲ್ಲ, ಹಂಗೆ ಇಟ್ಕೊಂಡಿದ್ದೀನಿ ನೋಡಿ. ಇದು ನಂಗೆ ತುಂಬ ಇಷ್ಟ ಇದು. ಆಮೇಲೆ ನೋಡಿ ಇದು ಅಷ್ಟೇ, ಯಾವುದು Same same category. ಇದೊಂದು ನೋಡೋಣ, ಇದು ಅಷ್ಟೇ ಸೇಮ್. ಇದು ಯಾವುದೋ ದೊಡ್ಡದಿದೆ ನೋಡಿ. ಹಾರ್ಲಿಕ್ಸ್ಗೆ ಫ್ರೀ ಬಂದಿತ್ತು, ಹಾರ್ಲಿಕ್ಸ್ಗೆ ಫ್ರೀ. ಇದು ಸೇಮ್, ಇದು ಸೇಮು. ಇದು ಇದು ನೋಡಿ, ಅದು ಇದ್ರದ್ದು ಈ ಥರದ್ದು ನನಗೆ ಬೇಕಾಗಿರೋ ಸಿಕ್ತು. ಇದು ಅಷ್ಟೇ ಸೇಮ್. ಇದು ಯಾವುದು? ಇದು ಅಷ್ಟೆ. ಇಲ್ಲೊಂದು ಯಾವುದೋ ಗಾಜಿಂದಿದೆ ನೋಡಿ, ಎರಡಿದೆ. ಗಾಜಲ್ವಾ, ಒಡೆದೋಗುತ್ತೆ ಅಂತ ಇದು ಮಾಡಿಲ್ಲ. ಒಂದು ಸಾಕು, ಇದನ್ನು ಮೇಂಟೈನ್ ಮಾಡೋಣ ಸುಮ್ಮನೆ ಯಾಕೆ. ಇದು ಅಷ್ಟೇ. ಇದು ತೋರಿಸ್ತಿದ್ದೀರಿ. ಒಂದೇ ಒಂದು ಒಡೆದೋಗ್ಬಿಟ್ಟಿದೆ, ಬೇಜಾರಾಗುತ್ತೆ ನೋಡಿ. ಇಲ್ಲ, ಒಡೆದಿರೋದಲ್ಲ, ಅದು ಇರೋದೇ ಡಿಸೈನ್ ಹಂಗೆ ಅನಿಸುತ್ತೇನೋ ಯಾವುದಕ್ಕೆ. ಹ್ಞೂ, ಕರೆಕ್ಟು ಒಡೆದೋಗಿದೆ ನೋಡಿ, ಇದು ಒಡೆದೋಗಿದೆ. ಇದೊಂದು ಜೊತೆ, ಇದೊಂದು, ಮತ್ತು ಇದೊಂದು. ಚೆನ್ನಾಗಿದೆ, ಯೂಸ್ ಮಾಡಿಕೊಂಡ್ರೆ ಯೂಸ್ ಮಾಡ್ಕೊಬೋದು. ಆದರೆ ಭಯ ಒಡೆದೋಗುತ್ತೆ ಅನ್ನೋ ಭಯಕ್ಕೆ ನಾನು ಯೂಸೇ ಮಾಡಿಲ್ಲ. ಇದು ಅಷ್ಟೇ, ಕಪ್ಪು ಎರಡೈತೆ. ಸಿಕ್ತು ನೋಡಿ ಇದು. ಓಕೆ, ಡನ್, ಮುಗೀತು ಅಷ್ಟು. ನೋಡಿ, ಓ ಬಿಕ್ಲಿಕ್ಕೆ ಬಂತು ನೋಡಿ. ಇದೊಂದು, ಇದು ನಂಗೆ ತುಂಬ ಇಷ್ಟ. ಇದು.
ಇದು ಈ ಸೆಟ್ ಅಂದರೆ ನಂಗೆ ತುಂಬ ಇಷ್ಟ. ನೋಡಿ, ಖಾಲಿ ಆಯಿತು, ಫುಲ್ ಕಂಪ್ಲೀಟ್ ಖಾಲಿ. ಈಗೆಲ್ಲ ಎತ್ತಿಕ್ತೀನಿ. ನೋಡಿ, ನಂಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿದೆ. ಇದಕ್ಕೇನಂತ ಹೆಸರು ಅಂತ ಮರ್ತೋಗಿದ್ದೇನೆ. ಇದಕ್ಕೇನಂತಾರೆ, ಇದಕ್ಕೆ ಹೆಸರು ಏನಂತಾರೆ ನೋಡಿ, ಎಷ್ಟು ಡಿಸೈನ್ ಆಗಿದೆ ಇದು. ಯಾರಾದರೂ ಗೊತ್ತಿದ್ದರೆ ಹೇಳಿ, ಕಮೆಂಟ್ ಮಾಡಿ ಇದರ ಹೆಸರೇನು ಅಂತ. ನೋಡಿ, ಇದಕ್ಕೋಸ್ಕರ ಇಷ್ಟೆಲ್ಲ ಓಪನ್ ಮಾಡಿದ್ದಾಯಿತು. ಅಂತೂ ಇಂತೂ ಸಿಕ್ತು. ಇದನ್ನು ತೆಗಿಯೋಕ್ಕೋಸ್ಕರ 24 ವರ್ಷದ ಹಳೆಯ ನೆನಪುಗಳನ್ನ ನೋಡ್ದಂಗಾಯಿತು. ನೋಡಿ, 24 ವರ್ಷದ ಹಳೆಯ ಏನು ಇದಕ್ಕೆ ಕಮೆಂಟ್ ಮಾಡಿ, ಇದರ ಹೆಸರೇನು ಅಂತ ಕಮೆಂಟ್ ಮಾಡಿ. ಕಾಫಿ ಕುಡಿಯೋದು ಇದಕ್ಕೆ ಇದು ಫಸ್ಟ್ ಕಮೆಂಟ್ ಮಾಡಿ, ಓಕೆನಾ? ಇದು ಸೋ ಬ್ಯೂಟಿಫುಲ್, ಸೋ ಬ್ಯೂಟಿಫುಲ್, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸರ್ವ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಇದರಲ್ಲಿ ನನಗೆ ಬೇಕಾಗಿರೋ ಐಟಮ್ಸು ತಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಅಯ್ಯೋ, ಇದೆಲ್ಲ 24 ವರ್ಷದ ಹಿಂದಿಂದು. ಮತ್ತು ಅವತ್ತು ತವಾ ನಾನು ಆ ರೀತಿ ರೊಟ್ಟಿ ಮಾಡೋಕ್ಕೋಗಿ ಹಾಳಾಯಿತು ಅಂತ ಅನ್ನಲ್ವಾ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ರೊಟ್ಟಿ ಮಾಡೋಕ್ಕೆ ಮಾತ್ರ ಯೂಸ್ ಮಾಡೋಣ ಅಂತ. ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ಚಿತ್ರಾನ್ನ ಮಿಕ್ಸ್ ಮಾಡೋಕ್ಕೆ ತೊಗೊಂಡೆ.
ದೀಪಕ್ಕೆ ಕೆಳಗಿಡೋದು ಸ್ಟೀಲ್ ತೊಗೊಂಡೆ, ಮೊದಲೇ ತೊಗೊಂಡಿದ್ದೆ ನಾನು. ಹಿತ್ತಾಳೆನಾ ಇದು? ಕರೆಕ್ಟ್, ಹಿತ್ತಾಳೆ ತೊಗೊಂಡಿದ್ದೆ. ಆ ಟೈಮ್ ಸಿಕ್ಕಿಲ್ಲ ಅಂದ್ಬಿಟ್ಟು ಸ್ಟೀಲ್ ತೊಗೊಂಡೆ. ಈಗ ಅದನ್ನು ಎತ್ಕೊಂಡಿದ್ದೀನಿ. ಎಲ್ಲ ಅಂಡೆಲೇ ಇತ್ತು, ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಲೋಟ ತೊಗೊಂಡಿದ್ದೀನಿ, ಒಂದೆರಡು ದೊಡ್ಡ ಲೋಟ. ನೋಡೋಣ ಏನಕ್ಕಾದ್ರೂ ಯೂಸ್ ಆಗುತ್ತಂತ. ಸೌಟು ನೋಡಿ, ಸೌಟು ತೊಗೊಂಡೆ ಆನಂದ ಕೈ. ಇದು ನನಗೆ ಅಗತ್ಯ ಇಲ್ಲ, ಇರಲಿ ಅಂತ ತೊಗೊತಾ ಇದ್ದೀನಿ. ಇಷ್ಟು ಐಟಮ್ ತೊಗೊಂಡೆ. ಈಗ ಎಲ್ಲ ಅಟ್ಟದ ಮೇಲೆ ಇಡಿಸ್ತೀನಿ. ಒಂದು ಕಟ್ ಮಾಡಿದ್ದೆ, ಇದು ಕಟ್ಬಿಟ್ಟು ಅಟ್ಟದ ಮೇಲೆ ಮಡಗಿಸ್ತೀನಿ. ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ ನೋಡಿ. 24 ವರ್ಷದ ಹಿಂದಿನ ಹಳೆಯ ಐಟಮ್ಸ್ನೆಲ್ಲ ತೊಗೊತಾ ಇದ್ದೀನಿ ಈಗ. ಇದನ್ನು ವೀಡಿಯೋ ಮಾಡಿದೆ. Thank you so much ಇಲ್ಲಿವರೆಗೂ ನಾನು ವೀಡಿಯೋ ನೋಡಿದ್ದಕ್ಕೆ. ಅಯ್ಯೋ, ಇದನ್ನೆಲ್ಲ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಹುಚ್ಚಿ ಅಂತ ನಮ್ಮನೇಲಿ ಅಂತಾರೆ, ನೀವು ಅಂದ್ಕೊಬೋದು ಹುಚ್ಚಿ ಅಂದ್ಬಿಟ್ಟು. ಅಯ್ಯೋ, thank you so much.